Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮತ್ತು ಊರಿನ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಗುರುವಾರದ ದಿನ ರಾಯರ ಮಠಕ್ಕೆ ಹೋಗಿ ಬಂದು ವಿಡಿಯೋ ಎಂಡ್ ಮಾಡಿದೆ. ನೆಕ್ಸ್ಟ್ ಡೇ ನಾವು ದೊಡ್ಡಮ್ಮನ ಮನೆಗೆ ಬಂದಿದ್ವಿ. ಅಲ್ಲಿ ಹಬ್ಬ ಇತ್ತು, ಮೂಲೆ ಮರಿ ಕಡಿ ಹಬ್ಬ. ಸೊ ಹಾಗಾಗಿ ಅಲ್ಲಿಗೆ ಬಂದಿದ್ವಿ. ಅದು ಯಾವುದೇ ವ್ಲಾಗ್ಸ್ನೂ ಕೂಡ ಮಾಡಲಿಲ್ಲ. ಇನ್ನಾದರೂ ನೆಕ್ಸ್ಟ್ ಡೇ ಶನಿವಾರ ಬೆಳಗ್ಗೆ ಎದ್ದು ಹಾಗೆ ತುಂತುರು ಮಳೆ ಹನಿ ಇಡ್ತಿತ್ತು. ಸೊ ಹಾಗಾಗಿ ಅದನ್ನು ಸಣ್ಣದಾಗಿ ಕ್ಲಿಪ್ಪಿಂಗ್ ತೊಗೊಂಡೆ. ಇನ್ನು ನೆಕ್ಸ್ಟ್ ಡೇಗೆ ಚಿಕ್ಕಮ್ಮನ ಮನೆಗೆ ಹೋಗೋಣ ಅಂತ ಹೊರಟಿದ್ವಿ. ಅಣ್ಣ ಡ್ರಾಪ್ ಮಾಡ್ತಿದ್ದ. ಇನ್ನು ಹಾಗೇನೆ ಬೇಕ್ರಿನಲ್ಲಿ ಒಂದಷ್ಟು ತಿಂಡಿ ಹಾಗೆ ಗೋಬಿ ಎಲ್ಲ ಅದನ್ನು ಪಾರ್ಸೆಲ್ ತಗೊಳ್ಳೋಣ ಹೋಗ್ತಾ ಇದೀವಲ್ಲ ಅಂತ ಹೇಳ್ಬಿಟ್ಟು ಕೊಡ್ಸೋದಕ್ಕೆ ಅಂತ ನಿಂತಿದ್ದ. ಅಲ್ಲಿ ಸೆಂಟರ್ ಫ್ರೆಶ್ ತೊಗೊಂಡಿದ್ವಾ. ಸಾನು ಚೆಕ್ ಮಾಡಿಬಿಟ್ಟು ಹೇಳಿದ್ಲು, ಮಮ್ಮಿ ಇದರಲ್ಲಿ ಯಾವುದೇ ಚಾಕ್ಲೇಟ್ ಇದು ಬೂಮರ್ ಇಲ್ಲ ಮಮ್ಮಿ, ಅದರಲ್ಲಿ ಸೆಂಟರ್ ಫ್ರೆಶ್ ಇಲ್ಲ ಅಂದ್ಲು. ಸೊ ಹಾಗಾಗಿ ವಿಡಿಯೋ ಪ್ರೂಫ್ ಇರಲಿ ಅಂತ ವಿಡಿಯೋ ಮಾಡ್ಕೊಂಡು ಹಾಗೆ ತೋರಿಸ್ತಿದ್ದೆ. ಅಣ್ಣನೇ ಕರ್ಕೊಂಡೋಗಿ ಡ್ರಾಪ್ ಮಾಡ್ತಿದ್ದ ನಮ್ಮನ್ನ.
ಜ್ಯೂಸ್ ಹಣ್ಣು.
ಇಲ್ಲಿ ಎಷ್ಟು ಬಿದ್ದವೆ?
ಆಗೈತೆ ನನ್ನ ಫೇವ್ರೇಟ್ ಹಣ್ಣಿದು.
ಇವತ್ತು ನಾನು ಟ್ರೈ ಮಾಡ್ತೀನಿ.
ಇದೇನು ಹಿಂಗೆ ಕಟ್ ಮಾಡೋರೋಳೆ?
ಏನು ಮರ ಕಟ್ ಮಾಡಿದ್ರೆ ಅದ್ರ ಜೊತೆ
ಲೇ ಕೀಳ್ಬೇಡ, ಸುಮ್ಮನೆ ಒಮ್ಮೆ ಸುಮ್ಮನೆ ಇರಕಳ.
ಸುಮ್ಮನೆ ರೀ, ಯಾವ್ದ್ಯಾವ್ದೋ ಕೇಳ್ಬೇಡ ಆಂಟಿ.
ಐದಂತ ಮನೇಲಿ ಬೇ.
ಮನೇಲೂ ಇದ್ದವಂತ.
ಹಾಂ.
ವಾವ್.
ಅಮ್ಮ, ನಾನು ಯಾವಾಗ ತಿಂದಿಲ್ಲ.
ಕಿತ್ತಾದ್ಮೇಲೆ ಹಣ್ಣಾಗುತ್ತಾ? ಕಿತ್ತಾದ್ಮೇಲೆ ಹಣ್ಣಾಗುತ್ತಾ ಅಂದೆ.
ಕಿತ್ತಾದ್ಮೇಲೆ ಹಣ್ಣಾಗಲ್ಲ.
ನಾನು ಯಾವ್ದು ಟ್ರೈ ಮಾಡಿಲ್ಲ.
ಮತ್ತೆ ಇವೆಲ್ಲ ವೇಸ್ಟಾ?
ಏನು ಮಾಡೋಕ್ಕಾಗಲ್ಲ.
ಹಣ್ಣಂದ್ರೆ ಆ ಥರ ಹಾಕ್ಬೇಕು, ಆ ಥರ ಅಲ್ಲೇ ಬಿದ್ದೋಗಿತ್ತಲ್ಲ.
ಫುಲ್ ಲೈಟ್.
ಕೊಡು ಕೊಡು.
ಇದು ತಿನ್ಬೋದಾ?
ಎಷ್ಟು ದಿನ ಬೇಕಾದ್ರೂ ಇಡ್ಬೋದು ಆಂಟಿ ಇದು.
ಏನಾಗಲ್ಲ, ಎಷ್ಟು ದಿನ ಐತೆ ಹಾಕೋಲ್ಲ ಐತೆ ಹಣ್ಣಾಗಿರೋದು ತಿನ್ನುವಿ.
ತಿನ್ಬೇಕು ಅನ್ಸುತ್ತೆ. ಯೇ, ಯಾವ್ದು ತಿಂದಿಲ್ಲ.
ಹಣ್ಣಾಕಿಲ್ಲ ಅಂತೀಯ, ಮತ್ತೆ ಇವಾಗ ಏನು ಆಗ್ತಿದ್ಯದ?
ಅವೆಲ್ಲ ಹಣ್ಣು ಥರ ಹಣ್ಣು ಬಂದಿರೋ.
ಆ ಕಲರ್ ನೋಡಿದ್ಯಾ? ಅಲ್ಲಿ ನೋಡಿದ್ಯಾ? ಎಲ್ಲೋ ಕಲರ್ ಇಷ್ಟ ಕಟ್ಕೊಂಡ್ರಲ್ಲ.
ಆ ಕಲರ್ ಐತ ಮಾಡಿದ್ರು.
ಏ ತೋರ್ಸಿ ನೋಡ್ದ. ನೀನು ಆವಾಗ ತಿಂದಿದ್ದಲ್ವಾ ಆಸೆವಾಗಿ?
ಏ ಮಗಿಗೆ ಏನೋ ತಿನ್ಸ್ಬಿಟ್ಟು ಊದಾಕ್ತೀನಿ. ಅವಳು ಯಾವ ನೀರು ತಿನ್ನೋದು ತಿನ್ರಿ.
ಏನಾದವ ಎಂಥದವ ಗೊತ್ತಿಲ್ಲ. ಬರೀ ನರಿ ಇಟ್ಕೊಂತ ಹೋಗುತ್ತೆ ಅಷ್ಟೇ ಅಲ್ವಾ ಇಷ್ಟು?
ಒಳ್ಳೆ ಇದು ಥರ ಬೆಳ್ಳ ಥರ.
ಹಾ, ಬೆಲ್ದನ್ ತರ.
ಇಲ್ಲೊಂದು ಹಣ್ಣಾಗಿದ್ದಿ.
ಕಿತ್ಕೋ ನೋಡಿ.
ಏ ಕೊರೆ, ಇಲ್ಲೊಂದ ಅಲ್ಲೊಂದು ತಪ್ತೈತೆ.
ಮುದ್ದು ಕಡಮ.
ನಡಿ ನಡಿ. ಆಯ್ತು ಕಣ, ನಡಿ ಐಶು.
ಪಲ್ಯ ತಿನ್ವೆ ಬಾಣ.
ನಡಿ ನಡಿ, ಈಗ ಹೋಗಲ್ಲ.
ನಡಿ ನೀನು, ನಡಿ. ಇಡೀ ಇಡೀ ಇವ್ ಹಾಕ್ಬಿಡ್ತೀನಿ ಅದ್ರೊಳಗೆ.
ಬಾಯ್.
ಅದು ಬರಲ್ಲ ಕಣಂತ ಹೋಗು.
ಒಂದು ಕೊರಿ ಕೂದ್ಲಿಲ್ವಲ್ಲಪ್ಪ.
ಇದು ಚಿಕ್ಕದು.
ಏನೋ ಒಂದು ಸಾಕತ್ತಾಗೈತೆ. ಏ, ಅವ್ ಸಿಗಲ್ಲ ನಮ್ಮಲ್ಲಿ, ಎಲ್ಲೂ ಸಿಗಲ್ಲ, ಹೋಗು.
ಮಾರಲ್ಲ ಯಾರು ದಿನ.
ಹಾ.
ಮಾರದೇ ಇಲ್ಲ ಯಾರು ಇದನ್ನ.
ಕಳ್ಸು. ಅದು ಅದು ಮುಟ್ಬಾರ್ದು, ಇದೇ ಕೈಲಿ ತಿನ್ಬೇಕು ಇದನ್ನುವೆ. ಇದು ಅದೇ ಕೈಲಿ ತಿನ್ಬೇಕು ಮಗ್ನೆ. ಹಂಗೆ ತಿನ್ಬೇಕು. ಗುಡ್ ಬಾಯ್.
ಬಗ್ಗಕ್ಕೆ ಆಯ್ತಿಲ್ಲ.
ಅದು ಎರಡು ಕೈ ತಿನ್ಬಾರ್ದು ಅದು. ಅದು ಕಕ್ಕ ತೊಳೆಯಕ್ಕೆ. ಇದ್ರಲ್ಲಿ ಮಾತ್ರ ತಿನ್ಬೇಕು. ಅದ ಹಿಂದಕ್ಕೆ ಇಟ್ಕೊಬಿಡು. ಏ, ಆಯ್ತು, ಹಿಂಗೆ ಇಟ್ಕೊಬಿಡು, ಹಿಂಗೆ ತಿನ್ನು.
ಅಲ್ಲ.
ಹಿಂಗೆ ಮಗನೇ, ಬೈ, ಹಿಂಗೆ ನುಂಗು. ಈಗ ತಗೊಂಡು ನೀನ್ ತಿನ್ನು. ನಾನೇ ತಿನ್ಸ್ಲಾ? ಮತ್ತೆ ಇನ್ಯಾಕೆ ನೋಡಿ.
ಹಂಗೆ ತಿಂತಾದ್ರ ಅಳಿಕೆ ಇದೇ ಹಿಡಿಯಕ್ಕಿಲ್ಲ, ಸ್ಪೂನ್ ಹಿಡಿಯಕ್ಕಿಲ್ವಲ್ಲ ಅಳಿಕೆ.
ಸ್ಪೂನ್ ಕೊಡು. ಏ ಬರುತ್ತೆ. ಏ ಯಾಕಾಗಲ್ಲ, ಎಷ್ಟು ತಗೋಬಾ ಎಷ್ಟು. ನನ್ನ ಕೈಯಿಂದ ಕಿತ್ಕೊಂಡ್ಲಾ?
ಅದು ಹೆಂಗೆ ತಿಂದಿರಿ? ನಂಗೆ ನೋಡ್ತಾ ಇದ್ರೆ ಹೊಟ್ಟೆ ಕಾಣಿಸ್ತದೆ.
ಆಹಾಲೇ ಸಾನು.
ಎಮ್ಮಾಗೈತೆ.
Heavy favourite fruit ನಂದು.
yummy yummy.
ಅದು ಕರುಮ್ ಕರುಮ್ ಅಂದಿಸ್ತೀರ ನನಗೆ ಅದು ಆ ಬೀಜ.
ಅದೇ ಚೆನ್ನಾಗಿರೋದು.
ನಿನ್ನ ಕೆಟ್ಟ ಒಳಗಿರೋ ಕೊಳ್ತಾಗಿರೋ ಬಾಯಿ ನನ್ನ ಮಗ ನೋಡಕ್ ಬಂದ ಹೇಳಿ. ಮಳೆ ಬತ್ತೈತೆ.
ಈ ರೇಂಜ್ ಗಂಟು ತಿಂತ ಕೂತಿದ್ವಿ.
ಶೀತ ಆಗಬೇಕು ಅಂತ ಒಂದು ಸ್ವಲ್ಪ ಹೊತ್ತಾದ್ಮೇಲೆ.
ನೀನೇನ್ ಮಾಡ್ತೀಯ ಶೀತ ಆದ್ರೆ?
ಮುದ್ದು ಕೊಡ್ಬೇಡ್ರವ, ಸಾಕು. ಅವ್ನಿಗೆ ಶೀತ ಆಗ್ಬಿಟ್ಟದು.
ನಂಗೆ ಹಾಕು ಮಸಾಲ ಒಂದ್ ಸ್ವಲ್ಪ.
ಆ ಕಟುಮ್ ಕಟುಮ್ ಅನ್ನೋದೇ ಒಂಥರ ಟೇಸ್ಟ್. ಬರೀ ತಿಂತಾ ಇದೀಯ ಅಷ್ಟು.
ನಂಗೆ ಅದೇ ಇಷ್ಟ ಆಯ್ತದ.
ಹಾ, ಇಲ್ಲ ಇಲ್ಲ, ಆ ಕಡೆ.
ನಂಗೇನ್ ಕೊಡ್ತಾ ಇದ್ಯಾ?
ಅದು ಹೋಯ್ತು. ಅಡ್ಗೆ ಮನ್ಗೆ ಅಡ್ಗೆ ಮಾಡಕ್ಕೆ ಬಲೂನು.
ಕೈ ಬಿಡು, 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 ಕೈ ಬಿಡು.
ಅಡ್ಗೆ ಮನ್ಗೆ ಅಡ್ಗೆ ಮಾಡಕ್ ಹೋಯ್ತು ಬಲೂನು.
ಇನ್ ಮುಗೀತು, ಹೊಡೆಯಕ್ಕೆಲ್ಲ ಬಿಡು, ಮುಗ್ದೋಯ್ತು ಕಣತ.
ಹೊಡೆ ಹೊಡೆ, ಕೊಡ್ತಾರೆ ಕೊಡ್ತಾರೆ ನೋಡ್ತಾರೆ, ಹೊಡಿ ಕೊಟ್ಬಿಡಲ್ಲ, ಹೊಡಿ.
ಇದು ನಾನೇನ್ ಕೊಡ್ಲಿ? ತಾತ ತಾತ
ಹೊಡಿ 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 ಹೊಡಿ.
ಯಾವಾಗ ಕೊಡಿ.
ಏನೋ ಮಾಡ್ತೀನಿ.
ಅದ್ಯಾರೋ ಕರೀತಾ ಹೋಗ್ ಚಿಕ್ಕಪ್ಪ. ನಮ್ ಚಿಕ್ಕಪ್ಪ ಅಂಗಡಿ ಬಿಟ್ಬಿಟ್ಟು ಇಲ್ಲಿ ಬಂದದೇ ಮಾತಾಡ್ತಾ ಕೂತ್ಕೊಳಕ್ಕೆ. ಹೋಗ ಅಂಗಡಿ ಬಾಕ್ಲಾಕೊಂಡು ಒಟ್ಟಿಗೆ ಸಂಜೆ ರಾತ್ರಿಗೆ ಬಂದು ಮಾತಾಡುವಂತೆ.
ಬರ್ತಾರ ಬರ್ತಾರೆ. ಆದ್ರೆ 9 ಗಂಟೆ ತಿನ್ಕೊ ಬಾಯ್ಗೆ ಹಾಕು.
ಆದ್ರೂ ನಮ್ಮ ಆಂಟಿ ಅಲ್ಲ ಬಾ ಬಾಯೊಳಗೆ ತುಂಬ್ಕೋ.
ಹಂಗೆ ಫುಲ್.
ಓ ನೋಡ್ಕೊಬಿಟ್ಟು ಬಾಯೊಳಗಿಂದ ಏನ್ ಎತ್ಕೊಳ್ಳಲ್ಲ ಕಣಂತ ಯಾರು ಕೇಕ.
ಯಾವುದು ವೈಟ್ ಕ್ರೀಮು ಅದಿಲ್ಲ ಕಡೆ ಬರಲ್ಲ ಅದ್ರಲ್ಲಿ ನೋಡಿಲ್ಲ ನಿನಗೆ.
ಆದ್ರೂ ನಮ್ಮ ಆಂಟಿಗೆ ಮನೆಗೆ ಬಂದ್ರೆ ಒಂದಾದ್ಮೇಲೆ ಒಂದ್ ತಿಂತಾ ಇರೋದೇ ತಿಂತಾ ಇರೋದೇ ಕೆಲಸ ನಮ್ದಂತೂ. ಇದು ಅಣ್ಣ ತಕೊಟ್ಟಿತ್ತು ಅಲ್ಲಿಂದ ಊರಿಂದ ಕರ್ಕೊಂಡ್ ಬರ್ಬೇಕಾದ್ರೆ.
ತಿನ್ನು ಮಗನ.
ಅಣ್ಣ ಕೇಕು ಮತ್ತೆ ಚಿಪ್ಸ್ ಎಲ್ಲ ಕೊಡ್ಸಿದ್ದ.
ಕೊಲೆ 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 ಕೊಣೆ ಕೊಣೆ ಐತಿ
ಅವಳು ದೊಡ್ಡವಳು ಕಾನವ.
ಏ ಕೊಡ್ಬೇಡಿ ಕೊಡ್ಬೇಡಿ ಕೊಡ್ಬೇಡಿ, ದೊಡ್ಡ.
ತನು ಕ್ವಾರೆ.
ದೊಡ್ಡವಳು ಅವಳು, ಇವನ್ ದೊಡ್ಡವನಲ್ಲ.
ಹ್ಞೂ, ಆ ನನ್ನ ಮಗ ಗಂಡು, ಅದು ಗಂಡು ನಮ್ಮ ಮನೆಗೆ.
ಅವ್ವ ಆಸ್ತಿ ಭಾಗಕ್ಕೂ ಈ ರೇಂಜಿಗೆ ಜಗಳ ಆಡಲ್ಲ ನಮ್ಮ ಮನೆ, ಆ ರೇಂಜಿಗೆ ಜಗಳ ಆಡ್ತಾವ್ರೆ.
ಕೊರೆ ಮುದ್ದು ಚಪ್ಪಲ್ಗಾಲಕ್ಕು ಯಾಕೋ ಯಾರು ಬೇಕ್ರ ನಸಿ.
ಸಾಕು ಬೇಡ ತಿನ್ನು.
ತಿನ್ನು ಮುದ್ದು.
ನಂದೇ ನಂದೇ.
ನಿಂದು ತೋರಿಸ್ತಾನೆ, ನಿಂದು ತೋರಿಸ್ತಾನೆ.
ಅವನೇನ ಮನೆ ವಾರಸ್ದಾರ.
ಇನ್ನು ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಗಂಟೆಗೆ ಒಂಥರ ತಿನ್ಕೊಂಡು ದಿನ ಮುಗಿಸಿದ್ವಿ. ಹಿಂದಿನ ದಿನ ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆನೇ ಎದ್ದು ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಿದ್ವಿ. ಇನ್ನು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಿದ್ವಿ. ಮಳೆ ಮಾತ್ರ ಬಿಟ್ಟು ಬಿಡ್ದಂಗೆ ಸುರಿತಾಯಿತ್ತು. ನಿಜಕ್ಕೂ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿತ್ತು. ಏನು ಗೊತ್ತಾ, ಬೇಕು ಅಂದಾಗ ಯಾವುದು ಸಿಗೋದಿಲ್ಲ, ಅದು ಎಲ್ಲರ ಜೀವನದಲ್ಲೂ ಕಾಮನು. ಹಾಗೆ ಬಿಸಿಲಿದ್ದಾಗ ಸ್ವಲ್ಪ ಮಳೆ ಅನ್ಕೋಗ್ಲಿ ಅನಿಸುತ್ತೆ, ಸ್ವಲ್ಪ ಕೇಳಿದ್ರೆ ಅತಿಯಾಗಿ ಬಂದು ಹೀಗೆ ಬೇಡವೇ ಬೇಡ ಹೋಗಪ್ಪ ಅನ್ನಂಗೆ ಮಾಡುತ್ತೆ ಈ ರೀತಿಯಾಗಿ. ಸರಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಒಳಗೆ ಕೂತ್ಕೊಂಡು ತಿಂಡಿಗೆ ರೆಡಿ ಮಾಡ್ತಾಯಿದ್ವಿ. ಅಂದರೆ ಚಿಕನ್ ಮಾಡ್ತಾಯಿದ್ವಿ ತಿಂಡಿಗೆ, ಚಿಕನ್ ಬಿರಿಯಾನಿ ಹಾಗೆ ಚಿಕನ್ ಗ್ರೇವಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ವಿ. ಐಸು ಮೇಡಮ್ ಅವರು ಈ ರೇಂಜ್ಗೆ ಮೀನು ಮಾರಾಯ್ತಿ ಆಗ್ಬಿಟ್ಟಿದೆಯಲ್ಲೇ.
ಇಲ್ಲ ಇಲ್ಲ, ಅವಳೇ ಕ್ಲೀನ್ ಮಾಡೋದು ಅವಳೇ.
ಹಾಂ, ಅವಳೇನಾ?
ಬಿಟ್ರೆ ಕ್ಲೀನ್ ಮಾಡ್ತೀನಿ, ಬಿಟ್ರೆ ಫುಲ್ ಕ್ಲೀನ್ ಮಾಡ್ತೀನಿ ಅಂದೆ.
ಏನ ಚಿನ್ನ ಬವಕೆಗೋಸ್ಕರ ಕ್ಲೀನ್ ಮಾಡೋದು ಕಲ್ತ್ಬಿಟ್ಟವಳೆ ಅಲ್ವೇನೇಶ?
ಇಲ್ಲ ಇಲ್ಲ, ಅದೇನೋ ಒಂಥರ ಪ್ಯಾಷನ್, ಫಿಶ್ ಪ್ಯಾಷನ್.
ಫ್ಯಾಷನ್ ಫಿಶ್ಶು ಅಂದರೆ ನಮ್ಗೆ ಮುಟ್ಟಕ್ಕೂ ಬರಲ್ಲ, ತಿನ್ನೋಕ್ಕೂ ಸರಿಯಾಗಿ ಬರಲ್ಲ, ಅದು ಮುಟ್ಟಕ್ಕೂ ಸರಿ.
ಎಸ್,
ಫುಲ್ ಫಿಶಲ್ಲಿ ಒಂದು ಫಿಶ್ ಫ್ರೈ ಮಾಡ್ಬೇಕು ಐಶು.
ಮಾಡ್ತೀವಲ್ಲ.
ಇನ್ನೆಲ್ಲಿ ಕ್ಲೀನ್ ಮಾಡದೇ ಇರೋದು ಇದೆಲ್ಲ. ಮಧ್ಯಾಹ್ನದ ಊಟಕ್ಕೆ ಮೀನು ಸಾರು. ನೀಟಾಗಿ ಕ್ಲೀನ್ ಮಾಡು ಐಸು, ತಿನ್ನ ಅರ್ಜೆಂಟ್ಗೆ ಅರ್ಧಂಬರ್ಧ
ನಮ್ಮ ಅಮ್ಮನ್ಕಿಂತ
ಏ
ಕ್ಲೀನ್ ಮಾಡ್ಬಿಡ.
ನಾನೇ ಕ್ಲೀನ್ ಮಾಡೋದು ಅಂದ್ರೆ ನೀಟಾಗಿ ಕ್ಲೀನ್ ಮಾಡೋದು.
ಯಾವಾಗ್ಲೂ ನೀಟಾಗಿ ಕ್ಲೀನ್ ಮಾಡೋದು ನೀವು ಅಮ್ಮನಿಗಿಂತ. ಪರವಾಗಿಲ್ಲ ಕಣೋ, ಪ್ರಾಕ್ಟೀಸ್ ಆಗ್ಬಿಟ್ಟವಳೆ. ಇಂಜಿನಿಯರ್ ಗುರು, ಇಂಜಿನಿಯರ್ ಮೀನು ಕ್ಲೀನ್ ಮಾಡ್ತಾರೆ.
ಏ, ನನ್ಗೆ ಫಿಶರಿಗೆ ಹೋಗ್ಬೇಕು ಅಂತ ಇಷ್ಟ ಇತ್ತು.
ಓ, ಏನ ಅದ್ರ ಬಗ್ಗೆ ರಿಸರ್ಚ್ ನಡ್ಸೋಣ ಅನ್ಕೊಂಡಿದ್ದಾ, ಬಟ್ ಆದ್ರೆ ಮಿಸ್ ಆಗಿ ಇಂಜಿನಿಯರ್ ಆಗ್ಬಿಟ್ಲು.
ಆ ಅವೆಲ್ಲ ಅಷ್ಟು ಸ್ಕೋಪ್ ಇರಕ್ಕಿಲ್ಲ, ಇರಕ್ಕಿಲ್ವಾ ಫಿಶ್ ಇಲಾಖೆ.
ಹ್ಞೂ ಹ್ಞೂ ಮೀನು ಸಾಗಾಣಿಕೆ ಇಲಾಖೆಗಳಿರ್ತಾವಲ್ಲ ಹಂಗೆ.
ಹ್ಮ್.
ಇವು ಕಾಟ್ಲ.
ಕಾಟ್ಲನೂ ಇದ್ದವ.
ಗೌರಿ ಮೀನು ಇವು.
ಗೌರಿ ಮೀನು ಚೆನ್ನಾಗಿರ್ತದ, ಅದು ದೊಡ್ಡದೇ ಇರ್ಬೇಕು ಚಿಕ್ಕಪ್ಪ. ಇನ್ನ ಹಾಂ ಸಾಂಬಾರ್.
ಅಯ್ಯೋ, ಅಕ್ಕ ದಪ್ಪ 10 ಕೆಜಿ ಅವತ್ತು ಮನೆಗೆ ಬಣ್ಣದಲ್ಲಿ ಕೂಡ ಅಳಿಸಿದ್ನಲ್ಲ.
ಹಾಂ, ಅದು ಐಸುನ ಹಂಗಾರೆ ಮೀನನ್ನ ಸಖತ್ತಾಗಿ ಕ್ಲೀನ್ ಮಾಡೋಳು ಮನೇಲಿ. ಸಂತ ಐಸು ಅದ್ರದ್ದು ಕಳ್ಳು ಗೋಟಿ ಎಲ್ಲ ಆಚೆ ತೆಗಿಬಿಡ ಕಣೆ.
ಏ, ತೆಗಿಬೇಕವ.
ನಾನು ತೆಗೆದಾಕ್ತೀನಿ.
ಅಬ್ಬಾ ಐಸು ಗ್ರೇಟ್ ಬಿಡವ ನೀನು. ನಮ್ಗೆ ಹಂಗಿದ್ರು ಕೈ ಹಾಕಕ್ಕಿಲ್ಲ ಅದ್ರಲ್ಲಿ.
ಇದೆ ಸಿಂಧಿ ಕೇಳಿ.
ರೌಂಡ
ಹಾ, ಅದು ಹೊಲ್ಸು ಹೋಗ್ಬೇಡ್ವಾ?
ಗಬ್ಬೋಲಿ ಅಂತ
ಏ ಹೊಲ್ಸವ ಕುಜ್ಬೇಕಾ? ಈ ಬಟ್ಟೆ ಕಸ್ತಾರಲ್ಲ ಹಂಗೆ ಕಸ್ದಂಗೆ
ಹಸಿಟ್ ಹಾಕ ಉಚ್ತಾರೆ.
ಅವ ಮಾವಿನಕಾಯಿ ತಿನ್ಬೋದಾ?
ಐತೆ ಒಳ್ಳೇದು. ಆಯ್ ನಿನ್ ಮಾನ್ಗೆಡ್ತನ ಕಷ್ಟ
ನೀರು ಕೊಡ, ನೀರು ಕೊಡ ಅವನು.
ಮಾವಿನಕಾಯಿ ಪ್ಲೀಸ್.
ಬಿಡ್ಬೇಕಾ ಅದಕ್ಕೆ? ಓ ಪಾಚಿ ಕಟ್ಬಿಟ್ಟಿರುತ್ತೆ ಮೀನು ಅಂತ ಹಿಂಗ್ ಉಜ್ಜದ?
ಹ್ಞೂ, ಆಮೇಲೆ
ಪಾಚಿ ಪಾಚಿ ಕಟ್ಕೊಂಡು ಗಬ್ಬಾಗಿರುತ್ತಲ್ಲ ಐಸು ನೀರಲ್ಲಿ ಇದ್ದಿದ್ದು, ಅದಕ್ಕೆ.
ಗಬ್ಬಿರಲ್ವೇನೆ ಒಂಚೂರು. ಅದಕ್ಕೆ ಹಸಿಟ್ ಹಾಕೊಂಡು ಉಜ್ತಾರೆ.
ಹ್ಞೂ, ಸಾಕು.
ನಮ್ಮ ಚಿಕ್ಕಪ್ಪ ಬರೀ ಕಲ್ಲಲ್ಲಿ ಉಜ್ತೈತೆ.
ಈಗಲ್ಲ, ಲಾಸ್ಟಲ್ಲಿ.
ಮತ್ತೆ ಇನ್ನೊಂದು ರೌಂಡ್ ಹಸಿಟ್ಟು ಹಾಕ್ತಜದ.
ಹ್ಮ್.
ಬರೀ ಈಗ ನನ್ನಂಗೆ ನಿಂತ್ಕೊಂಡು ನೀರು ಬಿಡ್ತಾ ಬಿಡ್ತಾ ಆ ಕಾಡಕ್ಕೆ ಇಳದೇ ಬಿಟ್ಟೆ ತೆಗೆಸು. ಕ್ಲೀನಿಂಗ್ ಆ ಕಾಡಕ್ಕೆ ನೋಡಿ, ಇದೆಷ್ಟು ಈಸಿಯಾಗಿ ಕ್ಲೀನ್ ಐತೈತೆ. ಇದ್ರ ಮೇಲೆ ಅಷ್ಟಿಲ್ಲ ಕಣೆ ಅದು ಶೆಲ್ಗಳು.
ಇಲ್ಲ, ಅದೇ ಹಂಗೆ ಹಂಗೆ ಒಂದೇ ಸಲ.
ಇರ್ತವೆ, ಆದ್ರೆ ಅಷ್ಟು ಗಟ್ಟಿಗಿರಕ್ಕಿಲ್ಲ ಇದು. ಆಮೇಲೆ ಸ್ಮೂತ್ ಕಣೆ, ಬಾಡಿ ಹೆವಿ.
ತಾತ
ಹಾಂ, ಏ ಎತ್ತಾಕ್ಬಿಟ್ಟಿಯೇ.
ತಗೋ ಮತ್ತೆ.
ಅದು ತಗೊಂಡೋಗಿಡೋ ಅಲ್ಲಿ ಫ್ರಿಜ್ ಮೇಲೆ. ಹಲೋ,
ಕಿಸ್ಕೊಟ್ಟೆ.
ನೀನೇ ತಾನೇ ಬಾಯ್ ಬಿಟ್ಟಿರೋದು ನೋಡ್ತಾ ಇರೋದು, ನೀನೇ ಕೊಡ್ಸಿಸ್ಕೊ.
ಅದೆಲ್ಲ ಏನಕ್ಕೆ ಎಲ್ಲರೂ ಬಾಯಿ ಬಿಟ್ಕೊಂಡವೆ ಅಂತ.
ಸತ್ತೋದಾಗ ಹಂಗೆ.
ಏನ್ನ?
ಫ್ರೆಶ್ ಫಿಶ್ನ ಹುಡ್ಕೋದು, ಆ ಕ್ಯೂರ್ ತೋರ್ಸು.
ಚೆನ್ನಾಗದೆ ನಂಗೆ ನೋಡಿ ಹಿಂಗೆ.
ಹಂಗಿರ್ಬೇಕು ಅದು.
ಕೆಂಪಿರ್ಬೇಕು.
ಕೆಂಪು ಕೆಂಪಗಿರ್ಬೇಕು.
ನಿಮ್ದು ಹೆಂಗಿರ್ತದೆ?
ಹ್ಞೂ, ಕೊಡೋಯ್ಸ.
ನಮ್ದು ಆಲ್ಮೋಸ್ಟ್ ನೋಡ್ ಅದೇ ಈ ಥರ ಇದ್ರೆ ತಗೊಳ್ಳೋದು, ಇಲ್ಲಾಂದ್ರೆ ತಗೊಳ್ಳಲ್ಲ. ಕಪ್ಪಿದ್ರೆ ಒಂಥರ ಆಗೋಗಿರುತ್ತೆ ಅಂತ.
ಹಾಂ, ಅಲ್ಲ, ಕಪ್ಪಲ್ಲ, ಲೊಳೆ ಹಂಗೆ ಬೆಳ್ಳಗಾಗ್ಬಿಟ್ಟಿರ್ತದೆ.
ಹಾಂ, ಬೆಳಗಾಗ್ಬಿಟ್ಟಿರುತ್ತೆ ಅದು ಅಂತ ತಗೋಬಾರ್ದು, ಅದು ಫ್ರೆಶ್ ಅಲ್ಲ.
ಹೌದಾ?
ಹಿಂಗೆ ಜಸ್ಟು ಹಿಂಗೆ ಇಲ್ಲಿ ಓಪನ್ ಮಾಡಿ ನೋಡಬೇಕು. ಇಂಥ ಕಡೆ ಇಲ್ಲಿ ಓಪನ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಇದರಲ್ಲಿ ಅದು ಫ್ರೆಶ್ ಫ್ರೆಶ್ ಅಲ್ಲ ಅಂತ. ಆಮೇಲೆ ಅದೇನೋ ಹಿಂಗೆ ಮುಟ್ಟು ನೋಡೋದ್ರಲ್ಲೂ ಹೇಳ್ತಾರೆ ಹಿಂಗೆ.
ಹಂಗೆ ಅದೇ ಸಾಕಷ್ಟೇ.
ಪಿಚಿ ಪಿಚಿ ಅನ್ಬಾರ್ದು, ಹಿಂಗೆ ಟಚ್ ಮಾಡಿದಾಗ ಗಟ್ಟಿ ಇರಬೇಕು ಅಂತಾರೆ ಏನೋ.
ಅದನ್ನೇ ಸಾಕಷ್ಟೇ. ಮೇಲ್ಗಡೆ ಕಿವಿ ನೋಡ್ರೆ ಗೊತ್ತಾ.
ಅದ್ರಲ್ಲಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಕ್ಯೂರ್ ನೋಡಿದ್ರೆ ಅಲ್ವಾ? ಇಲ್ಲಿ ಈ ಥರ ಕಲರ್ ಇರಬೇಕಿದು.
ಆಮೇಲೆ ಇನ್ನೊಂದು ಇದರೆಲ್ಲ.
ಇಲ್ಲಿ ನೋಡೋ ಇಶು, ಬಾಚಂಗಿ ಥರ ಇಲ್ಲಿ ಇಲ್ಲಿ ಒಳೆ ಹೆಂಗೈತೆ.
ಅದು ಕಿವ್ರದು.
ಅವಲ್ಲ, ಹೌದು, ಅಕ್ಕಿ ಊರದು ಉಸಿರಾಡೋದು, ಉಸಿರಾಡೋಕ್ಕೆ ಆಯ್ತು.
ಅಲ್ಲಿ ಬರ್ತವೆ. ಇಲ್ಲಿ ನೋಡಿ ಹೆಂಗವೆ ಅಲ್ವಾ?
ಇಲ್ಲೊಬ್ಳು ಮೀನ್ ತಿನ್ನಕ್ಕೆ ಅಂತ ಓಡ್ ಬಂದವಳೆ ಮೈಸೂರಿಂದ.
ಹಾ ಕಣಮ್ಮ.
ಯಾವಾಗ ಬಂದ್ರಿ?
ಬಂದವ.
ಮೀನ್ಗಾಗೇನೆ ವಾಸನೆ ಮುಸ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟವ್ರು, ಒಳಗೆ ಬಂದವರು.
ಅಯ್ಯಪ್ಪ, ಇಲ್ಲ ಕಣ, ನಮ್ ಮೀನಂದ್ರೆ ಅಷ್ಟು ಇಷ್ಟ ಇಲ್ಲ.
ನಾವು ಅಷ್ಟು ಇಷ್ಟಪಡೋರಲ್ಲ ಮೀನಲ್ಲಿ.
ಏ ಏನ?
ಮೀನು ನಾವು ಚಿಕ್ಕಪ್ಪ, ನಾನು ಭವಿ ಇಬ್ರು ಮೀನವ್ರಲ್ಲ ಅಷ್ಟು.
ತಟ್ಟೆ ಬರ್ತಾ ಇದೆಯಲ್ಲ.
ಇವ್ರಿಗೆ ತೂತಿದೆ ಅದಕ್ಕೆ.
ಫಿಶ್ ಗಿಶ್ ಇಷ್ಟ ಆಗಲ್ಲ ನಮಗೆ, ಚಿಕನೇ ಸ್ವಲ್ಪ.
ಎಂದ್ರಲ್ರೋ?
ಚಿಕನು ಬಿಟ್ರೆ ಸ್ವಲ್ಪ ಮಟ.
ವಾ ದಿಶಾ.
ಲೇ ಐಶು ಅಕ್ಕ ಮೀನೊಳಗೆ ಈಜ್ಕೊಂಡು ಹೊಂಟದವಳು ಬಾ. ದಿಶಾ ಮೇಡಮ್ ಈಗ ಬಂದ್ಲು. ಈಗ ಇಡೀ ಊರ್ನೇ ಹಾಳು ಮಾಡೋ ಜಾತಿಯವ್ರು ಇಬ್ರು ಸೇರ್ಕೊಂಡ್ರೆ.
ನೋಡಿಲ್ಲ ಇನ್ನೂ.
ಏ, ಯಾಕಂಗಾಡಿ?
ಯಾಕಂಗಾಡಿ ತಾತ ಅನ್ನು ಅವ್ರ ತಾತ.
ನೋಡಲ್ಲ ಇನ್ನೂ. ನೀನು ನನ್ನ ನಾನು ತಿನ್ಬೇಕನಪ್ಪ.
ಆ ನೋಡಲಿ.
ಅಯ್ ಅವನು ಹಸಿ ಹೊಟ್ಟೆ ಉರ್ಸಿಲ್ಲ ನೆನ್ನೆಯಿಂದ, ಈಗ ನಾಟಕ ಆಡ್ತಾ ಇರೋದು.
ಮುಚ್ಕೊಡಪ್ಪ.
3 ದಿವಸದಿಂದ ಮಳೆ ಬಂದು ಜಿಗುಪ್ಸೆ ಆಗ್ಬಿಟ್ಟೈತೆ ಇಲ್ಲೆಲ್ಲ. ಇಲ್ಲಿ ಎಲ್ರು ಸ್ವೆಟರ್ ಹಾಕೊಂಡು ಜರ್ಕಿನ್ ಹಾಕೊಂಡು ನಿಂತ್ಕೊಳ್ಳೋ ರೇಂಜ್ಗೆ. ನಮ್ಮ ಆಂಟಿಗೆ ಚಳಿ ಹಿಡಿತಾ ಇಲ್ಲ, ಹಂಗೆ ಓಡಾಡ್ತಾವಳಲ್ಲ ಆಂಟಿ.
ನಮ್ಗೆ ಮನೆ ಒಳಗಿದ್ದೀವಿ ಎಲ್ಲ.
ನಮ್ಗೆ ಹೆವಿ ಚಳಿ, ಮನೆ ಮುಂದೆ ಒಳ್ಳೆ ಹೊಳೆ ಆಗೋಗೈತೆ. ಇಲ್ಲಿ ಮಳೆ ಬರ್ಲಿಲ್ಲ ಅಂತ ಒಂದಷ್ಟು ದಿನ ಚಿಂತೆ ಮಾಡಿದ್ದು, ಇವಾಗ ಮಳೆ ಯಾಕಾದ್ರೂ ಬತ್ತಾಯ್ತು ಅಂತ ಅನ್ಸ್ತೈತೆ.
ಯಾಕ್ರೆ ಹತ್ತದ್ರಿ? ಮುದ್ದು ಬಾ ನೀನ.
ಏ ಮಳೆ ಹೆಂಗಾದ್ರೂ ಬರ್ಲಿ, ನಾನು ಫಿಶ್ ಮಾಡ್ತೀನಿ ಅಂತ ನಮ್ಮ ಐಶು ನಿಂತವಳೆ ಅಲ್ವಾ ಐಶು?
ನೀರುಂದೇನೆ.
ಅಲ್ಲಿ ಫಿಶ್ ಕಬಾಬ್ ಮಾಡ್ತಾವಳೆ, ಕಬಾಬ್.
ಎಲ್ಲ.
ಇಲ್ಲಿ ಫಿಶ್ ಸಾಂಬಾರುವೆ. ಅಬ್ಬಾ, ಪೀಸೆ ಕಾಣಿಸ್ತಾ ಇಲ್ಲ.
Chicken
chicken gravy, fish sambar.
ಜಾಸ್ತಿ ಮಾಡಿ ಮಾಡಿಕೊಂಡ್ಬಿಟ್ಟು ತಿನ್ನಿಕ್ಕಿಲ್ಲ ಕಣವ ಎಲ್ರಿಗೂ.
ಅಲ್ಲ ಕಳ್ಳೆ, ಸಾಂಬಾರ್ಗಿಂತ ಫಿಶ್ ಒಳಕ್ ಉಳಿಕೊಂಬಿಟ್ಟವಲ್ಲ ಅಂತ ಈ ಜೋಡಿಯಕ್ಕೂ ಒಳಕ.
ಜಾಸ್ತಿ ಬೇಡ.
ಕಡಿಮೆ ಅವೆ.
ನಾವಂದ್ರೆ ಕಬಾಬ್ ಸ್ವಲ್ಪ ಜಾಸ್ತಿ ಕಲ್ಸೋದು ಅದಕ್ಕೇನೆ. ಇಲ್ಲಿ ಚಿಕನ್ ಗ್ರೇವಿ, ಇಲ್ಲಿ ರೈಸ್.
ಕಬಾಬು ತವ.
ತವಾ ಫ್ರೈ ಫುಲ್ ಫಿಶ್ ಅದು. ಎಲ್ಲ ಆಂಟಿ ಇದು?
ಅವಳೆ ಮಾಡ್ಕೊಂಡು.
ಅಲ್ಲೇಶ್?
ಹೆವಿ ಐತೆ ಅದಂತೂ.
ಅದೇ ಬಾಂಡ್ಲಿನೇ ಯಾವಾಗ್ಲೂ.
ಓಹೋ, ಇಲ್ಲಿಷ್ಟು ಇನ್ನ ಇಲ್ಲಿಷ್ಟು ಅದೆಲ್ಲ ಫುಲ್ ತವಾ ಫ್ರೈಗೆ.
ಅದಕ್ಕೆ ನಮ್ಮ ಏನಾದ್ರು
ಅಂಗಡಿಲಿ ಫಿಶ್ ಕಬಾಬ್ ನೀನೇ ಹಾಕೊಡ್ತೀಯ ಯಶು? ನಾನಿಲ್ಲಿ ನಮ್ಮ ಆಂಟಿದು ಯಾವುದೋ ಸ್ವೆಟರ್ ತಗ್ಲಕೊಂಡು ಬೆಂಗಳೂರಿಂದ ಬರ್ಬೇಕಾದ್ರೆ ಯಾವುದು ಏನಂದ್ರೆ ಮಳೆ ಇರಲಿಲ್ಲ, ಚಳಿ ಇರಲಿಲ್ಲ, ಹಾಗೆ ಬಂದ್ವಿ.
ಬೇಕಾದ್ರೆ ನಿಂತ್ಕೊಳ್ಳೋಳು.
ನೋಡಿದ್ರೆ ಈ ರೇಂಜ್ಗೆ ಮಳೆ ಇತ್ತು, ಬಟ್ ಆದ್ರೆ ಚಳಿ ಹಿಡಿಯೋ ಥರ ಮಳೆ ಇರಲಿಲ್ಲ.
ಡ್ರೈ ಆಯ್ತು.
ಬಂದಾಗಿಂದ ಮೂಲೆ ಆಗ್ಬಿಟ್ಟಿದ್ವಿ, ಹಾಗೆ ಡ್ರೈ ಆಗಬೇಕು.
ಏ ದೊಡ್ಡದು ಅಲ್ವ, ಇದೇನಾಯ್ತು?
ಇನ್ನೊಂದ್ ಸ್ವಲ್ಪ ಮಸಾಲೆ ಬೇಕಿತ್ತಲ್ವಾ?
ಇವಾಗ ಕೂತ್ಕೊಂಡು ಫಿಶ್ ತಿನ್ನೋದಷ್ಟೇ.
ಅದು ಕಾರ್ನ್ಫ್ಲೋರ್ ಹಾಕಿದ್ರೆ ಅಷ್ಟೇ, ಅದಕ್ಕೆ ಹಿಂಗಾಗ್ತದೆ.
ಚಳಿಗೆ ಹೊಸ್ಕೊಂಡು ಫಿಶ್ ತಿನ್ಕೊಂಡು ತಲೆಗೆ ಎಣ್ಣೆ ಹಾಕೊಂಡಿದ್ದೀನಿ. ಚಿಕನು ಫಿಶ್ಶು ಎಲ್ಲ ತಿಂದು ತಿಂದು ಹೀಟ್ ಆಗೋದು ಬೇಡ ಅಂದ್ಬಿಟ್ಟು ನೆನೆ ತಲೆಗೆ ಎಣ್ಣೆ ಹಚ್ಕೊಂಡು ಕೂತಿದ್ದೀನಿ. ಸ್ನಾನ ಮಾಡೋ ಮನ್ಸಂತೂ ಇಲ್ಲ, ಆ ರೇಂಜ್ಗೆ ಆಗ್ಬಿಟ್ಟಿದೆ. ಈ ಚಳಿಲಿ ಸ್ನಾನ ಅಂದರೆ ಯಪ್ಪ ಅನ್ನಂಗಾಗೈತೆ.
ಏ ಇಕ್ಕು ಚಿಕನ್ ಬಿರಿಯಾನಿ ತಿನ್ನೋಂತೆ ಬಿರಿಯಾನಿ ಅಂತ ತಿನ್ಸೋಳೆ ಅವಳ ನನ್ನ ಮಗಳು.
ತಿಂತಾಳಂತ ಯಾರು? ನನ್ನ ಮಗಳೇ.
ಬಿರಿಯಾನಿ ತಿಂದು ನಾನು ತಿನ್ನಲ್ಲ.
ಇಲ್ಲಿ ಅಲ್ಲಲ್ಲೇ ತಿನ್ಕೊಂಡು ಬಂದಿರೋ ಗೆಸ್ಟ್ಗಳು ಕೊಡಲ್ಲ, ಅದೇ ಮುಂಚೆ ತಿನ್ಕತ್ತದೆ ಫಿಶ್ ಅಂದ್ರೆ.
ಏ ಟೇಸ್ಟ್ ನೋಡ್ತಾವ್ರೆ.
ಟೇಸ್ಟ್ ನೋಡೋದು ಏನಾರ ಆದ್ರೆ ಫಸ್ಟ್ ನಂಗ.
ಓವರ್ ರಾಣಿ ಉಪಕಾರ ನೋಡಕ್ಕೆ ಇಡೀ ಫಿಶ್ನೇ ಎತ್ಕೊಂಡು ಕೂತಾಳೆ ನಮ್ಮ ಐಶು. ಎಣ್ಣೆಯಿಂದ ತೆಗಿತಾ ತೆಗಿತು ಬೇಡ
ಅಯ್ಯೋ, ಅದನ್ನ ಹಾಕಿ ಕಣೆ.
ಯಾಕೆ ಹಾಕ್ತಾ ಮಾಡ್ತಾ
ಹಾಕಕ್ಕೆ ಅಂತಾನೆ.
ಮದ್ದಾಕ್ಬಿಟ್ಟೆ ಮದ್ದಾಕ್ಬಿಟ್ಟೆ ಅದಲ್ಲ.
ಇರೋದು ಅವಳು.
ಇವಳ ಮಗ್ಳ ಬಗ್ಗೆ ಏನು ಹೇಳಂಗಿಲ್ಲ ನಮ್ಮ ಆಂಟಿಗೆ.
ಹ್ಞೂ, ನಿಮ್ದೆಲ್ಲ ಮುಗ್ದೋಗದೆ.
ಅಲ್ಲ.
ಏನ್ ಮುಗ್ದೋಗದೆ ನಾವ್ ಹಂಗಾರ ಅಣ್ಣನ ಮುದ್ಕಿರ.
ಮದುವೆಯಾಗಿ ಮದುವಾಗಿ ಮದುವಾಗಿ.
ಅಯ್ಯೋ ಬಿಡು, ಇವತ್ತಿನ ಕಾಲ ಎಲ್ಲ ಹೆಣ್ಮಕ್ಳು ನಾನ್ ವೆಜ್ ಅಂದ್ರೆ ಎಷ್ಟು ಇಷ್ಟಪಡ್ತಾರೆ ಅಂತ ಎಲ್ರಿಗೂ ಗೊತ್ತು ಅಲ್ವೇನೇಶ? ನಾವೇನ್ ಬೇಕಾದಷ್ಟು ನಾನ್ ವೆಜ್, ಮಟನು ಚಿಕನ್ ಇಷ್ಟಪಡಲ್ಲ.
ಅವಳು ನಾನ್ ವೆಜ್ ಅಂದ್ರೆ ಮಟನ್ ತಿನ್ನಲ್ಲ, ಫಿಶ್ ಮಾತ್ರ.
ಫಿಶ್ ಅಂದ್ರೆ ಐಶು ಫೇವ್ರೇಟು. ಮಟನು ಚಿಕನ್ ಅಂದ್ರೆ ಸ್ವಲ್ಪ ಬೇಜಾರೇ ಮಾಡ್ತಾಳೆ ಐಶು.
ಚೆನ್ನಾಗೈತೆ.
ಐ ಕುಡಿ ತಿನ್ಸ್ಕೊ ಖುಷಿ ಮಾಡಿ.
ಮೇಲ್ ಹತ್ತು ಹೋಯ್ತಾರಲ್ಲ ಅವ್ರು ಪುಣ್ಯ.
ಅಯ್ಯೋ, ಅವ್ರಿಗೆ ತಿನ್ಸೋದೆಲ್ಲ ಫಸ್ಟ್ ನಾವು ತಿನ್ಬಿಡೋಣ ದೋಸೆಗೆ.
ಈಗೇನ್ ಹಾಕ್ತಾ ಇದೀಯ?
ಇಡ್ಡಲಿ ಇಡಲಿ ಇಡಲಿ.
ಸಖತ್ತಾಗೈತೆ. ಇದಕ್ಕೂ ಜೀರಿಗೆ ಪುಡಿ ಹಾಕಿದ್ಯಾ ಯಶು?
ಇಲ್ಲ ಇಲ್ಲ,
ಹ್ಞೂ, ಜೀರಿಗೆ ಪುಡಿನೇ ಹಾಕಿ.
ಇದು ಕಬಾಬ್ಗೆ
ಇಲ್ಲ.
ಇದಕ್ಕೆ ಹಾಕಿಲ್ಲ ಕಣಮ್ಮ.
ಫ್ಲೇವರ್ ಅನಿಸ್ತೈತೆ ಯಶು.
ತವಾ ಫ್ರೈ ಅಂತೂ ಸಕ್ಕತ್ತಾಯ್ತದೆ ಅದು.
ಅದು ಇಷ್ಟ ನಮಗೆಲ್ಲ.
ನಮಗೂ ಇಷ್ಟ.
ಮತ್ತು ಸಾಯಂಕಾಲ ಅದು ಚೆನ್ನಾಗಿ ಉಪ್ಪು ಖಾರ ಹಿಡಿದ್ರೆ ಚೆನ್ನಾಗಿ ಫ್ರೆಶ್ ಫಿಶ್ಶು ಚೆನ್ನಾಗೈತೆ.
ಫಿಶ್ ಚೆನ್ನಾಗೈತೆ.
ನಾವು ಹಾಕೋ ಮಸಾಲೆ ಎಲ್ಲ ಮೇನ್ ಇರೋದು ಫಿಶ್ಶು, ಹಂಗೆ ಟೇಸ್ಟ್ ಚೆನ್ನಾಗಿರ್ಬೇಕು, ಫ್ರೆಶ್ ಆಗಿರ್ಬೇಕು ಆವಾಗಲೇ.
ಆಮೇಲೆ ಮಾಡೋರ್ ಕೈಯು ಅಷ್ಟು ಚೆನ್ನಾಗಿರ್ಬೇಕು.
ಅಷ್ಟೊಂದೆಲ್ಲ ಬಿಲ್ಡಪ್ ನಂಗೆ ಕೊಡ್ತಾ ಇಲ್ಲ ನಮ್ಮ ಐಶು. ಯಾವ ಅಡುಗೆ ಮಾಡ್ತಾಳೋ ಬರ್ತಾಳೋ, ರೊಟ್ಟಿ ಚೆನ್ನಾಗಿ ಮಾಡ್ತಾಳೆ, ಫಿಶ್ ಕಬಾಬ್ ಚೆನ್ನಾಗಿ ಮಾಡ್ತಾಳೆ, ಅದ್ರಲ್ಲಿ ಫೇಮಸ್ ನಮ್ಮ ಐಶು
ಫಿಶ್ ಕಬಾಬ್
ಸುಮಾರು.
ತಿನ್ನೋದ್ರಲ್ಲೂ ಹಂಗೇನೆ.
ಆ ಫಿಶ್ನ. ಬಟ್ ಇದು ಫಸ್ಟು ಮಸಾಲೆ ಕಮ್ಮಿ ಆಯಿತು ಅಂದ್ಕೊಂಡ್ವಿ, ಇದ್ರಲ್ಲಿ ಅಷ್ಟು ಮಸಾಲೆನೇ ಹಿಡ್ದಿರ್ಲಿಲ್ಲ, ಬಟ್ ಟೇಸ್ಟ್ ಐತೆ. ಚಿಕ್ಕ ಚಿಕ್ಕ ಮೀನಿದ್ದಷ್ಟು ಆದಷ್ಟು ಬೇಗ ಉಪ್ಪು ಖಾರ ಎಲ್ಲ ಒಳಗಡೆ ಹೋಗಿರುತ್ತೆ. ಮಳೆ ಸುರಿತಾನೆ ಐತೆ, ಬಟ್ ಚೆನ್ನಾಗೈತೆ ಮಳೇಲಿ ತಿನ್ನೋಕ್ಕೆ. ಮಳೆ ಇಲ್ದೇ ಇದ್ರೆ ನಿಜಕ್ಕೂ ಇವು ತಿನ್ನಕ್ಕಾಯ್ತಿರ್ಲಿಲ್ಲ ಹೊಟ್ಟೆ. ಐಶು ನಾವು ತಿಂದ್ರು ನಿನ್ನೆ ಭವ್ಯ ಎಷ್ಟು ವೆರೈಟಿ ತಿಂದಿರೋದು ಗೊತ್ತಾ?
ಏನ?
ತಿನ್ನವನೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ತಿಂದಿದ್ವಿ.
ಒನ್ ಅವರ್ ಒಂದೊಂದು ಇತ್ತು ಕಣೆ.
ಹ್ಞೂ, ತಿನ್ನಕ್ಕೆ ಮಳೆಗೂ ಚಳಿಗೂ ಸರಿಯಾಗಿ ತಿಂದಿದ್ವಿ.
ಹಾ,
ಬೇಸಿಗೆ ಆಗ್ಬಿಟ್ಟಿದ್ರೆ ಬೇದಿ ಆಗ್ಬಿಟ್ಟಿರೋದು.
ಏನೇನು ಏನೇನು ಏನೇನ್ ಮಾಡಿತ್ತು?
ಮಾಡವಂತಲ್ಲ ಫ್ರೂಟು ಒಂದೊಂದು.
ತಂದಿರೋವು ಧರ್ಮಣ ಮೇಲೆ ಕೇಕ್ ತಂದು ಕೊಟ್ಟಿತ್ತು ಅದ ಗೋಬಿ.
ಗೋಬಿ.
ಹ್ಮ್.
ಫಿಶ್ ಮಾತ್ರ ನಾನು ಫಿಶ್ ಆದಷ್ಟು ಇಷ್ಟಪಡಲ್ಲ ಅಷ್ಟು ಜಾಸ್ತಿ, ಬಟ್ ಈ ಫಿಶು ಸಿಕ್ಕಾಪಟ್ಟೆ ಫ್ರೆಶ್ ಆಗಿ ಚೆನ್ನಾಗೈತೆ. ನಮ್ಮ ಆಂಟಿ ಮನೆ ಫಿಶು ಫೇಮಸ್ ಅಲ್ವಾ ಯಶೋ?
ಕೆರೆ ಹತ್ರನೇ ಇರುತ್ತೆ.
ಕೆರೆ ಮೀನುಗಳಿದ್ದಾವೆ ಸಮುದ್ರದಲ್ಲ. ಸಮುದ್ರದಿಷ್ಟು ಟೇಸ್ಟ್ ಬರಲ್ಲ.
ಅಡುಗೆ ಮನೆಯಲ್ಲ ನಿಂತ್ಕೊಂಡ್ರೆ ಕಾಳ್ಕೊ ಅಂತ ತಿನ್ಕೊತಾ ಇದೀಯ.
ಆಮೇಲೆ ಬಿಸಿಲಿದ್ದಾಗ ಮೂಳೆನೂ ತಿನ್ಕೋಬೋದು.
ಸಣ್ಣ ಇದ್ದಾಗ.
ಬಿಸಿ ಇರ್ತದಲ್ಲ ಆಗ.
ಅವ ಮೂಳೆ ಚುಚ್ಕೊಬಿಟ್ರೆ ಆಪರೇಷನ್ ಮಾಡಿಸ್ಕೊಂಡವ್ರೆ ಇದರಿಂದ ಗಂಟ್ಲಲ್ಲಿ ಹೋಗಿ ಚುಚ್ಕೊಬಿಟ್ಟು.
ಮಾಡ್ಸಿರ್ತಾರೆ, ಬಟ್ ಬಿಸಿಲಿದ್ದಾಗ ಗೊತ್ತಾಗಲ್ಲ.
ನಾವೆಲ್ಲ ಕೇಳೇ ಮೀನ್ ಕಂಡ್ರೆ ಭಯ ಜಾಸ್ತಿ ನಂಗೆ.
ಹೋಗೋಣ ತಗತಿಲ್ಲ.
ಇಲ್ಲಿ ಮುಳ್ಳು ಐತಲ್ವಾ, ತಿನ್ಕೊಳ್ಳಿ.
ಅಷ್ಟು ಬಾವು ಹೋಗಿ ಕುತ್ಕೊಂಡು ತಿನ್ನೋಣ, ಬೈತಾ ಇರ್ತವೆ.
ನಡ್ರಿ.
ಅಲ್ಲವ?
ಏನು ಇನ್ನೊಂದು ಡಬ್ಬೆ ಅಷ್ಟೇ.
ಅಲ್ಲಿ ಕುತ್ಕೊಂಡು ನಾನು ನನ್ನ ಚಿಕ್ಕಪ್ಪ.
ಚಪಾತಿ ಕೊಂಡು ಕೊಡು.
ತಾಪ ತಾಗಪ್ಪ, ಆಮೇಲೆ ನಂಗೆ ಕೊಡ್ಲಿಲ್ಲ ಅಂತ.
ದೂರ ಬಿಟ್ಟು ನನ್ನ ಮಗಳು ಮೀನು ಕಬಾಬ್ ಬೇಯಿಸೊಂದು ಮೀನು ಕಬಾಬ್ ಕೊಡ್ಲಿಲ್ಲ ಅಂತ. ನಮ್ಮ ಆಂಟಿ ಮನೆಗೆ ಹೋದ್ವಿ ಅಂದರೆ ಹಾಗೇನೆ ಟೈಮ್ ಟೈಮ್ಗೆ ಏನೇನಾದರೂ ತಿನ್ನೋಕೆ ಮಾಡ್ಕೊಡ್ತಾನೆ ಇರುತ್ತೆ ಆಂಟಿ. ಹಾಗೆ ತಿನ್ಕೊಂಡು ಕೆಲಸನೂ ಏನು ಕೊಡೋದಿಲ್ಲ, ಎಲ್ಲ ಕೆಲಸನೂ ಆಂಟಿನೇ ಮಾಡುತ್ತೆ. ನಮಗೆ ಕೂತು ಕೂತೆ ಬೋರ್ ಆಗಿಬಿಟ್ಟಿರುತ್ತೆ. ಹೀಗೇನೆ ತಿನ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ವಿ. ಬಟ್ ಆ ಚಳಿಗೆ ಮಳೆಗೆ ನನಗೆ ನೆಕ್ಸ್ಟ್ ಡೇಯಿಂದ ಹುಷಾರೇ ತಪ್ಪಿತ್ತು. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ.